Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನೋಡಿದೀವಿ, ವಿತೌಟ್ ಮೇಕಪ್ಪು ಎಲ್ಲ ರೇ ಸೀರೆ ಎಲ್ಲ ಉಟ್ಕೊಂಡಿದ್ದೀನಿ, ಆದರೆ ಮೇಕಪ್ ಆಗಿಲ್ಲ ಏನು. ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್. ಇವತ್ತು ಒಂದು ಮತ್ತೆ ಮ್ಯಾರೇಜ್ ಬಂತು. ಮತ್ತೆ ನಾವು ಬಾದಾಮಿ ಬನಶಂಕರಿ ಅಮ್ಮನ ದರ್ಶನ ಮಾಡಕ್ಕೆ ಹೊಂಟ್ವಿ. ಬಾದಾಮಿ ಒಳಗೆ ಮ್ಯಾರೇಜ್ ಐತಿ. ಇದು ನೋಡ್ರಿ, ಮದ್ಲಗಟ್ಟಿ ಆಂಜನೇಯ ಹೊಳೆ ಇದು. ಇಲ್ಲಿಗೆ ಬಂದ್ವಿ ಆಗಲೇ ಮದ್ಲಗಟ್ಟಿಗೆ. ಈಗ ಇದು ನೋಡಿ, ಬಾದಾಮಿಗೆ ಬಂದ್ವಿ. ಹೊಸಗೌಡ್ರ ಕಲ್ಯಾಣ ಮಂಟಪ, ಆ ಚೌಟ್ರಿ ಒಳಗೆ ಇವ್ರದ್ದು ಮ್ಯಾರೇಜ್ ಇರೋದು. ಬಂದ್ವಿ ಈಗ ಚೌಟ್ರಿಗೆ. ಆಗಲೇ ಮದುಮಕ್ಳದು ದಾರೆ ಮುಹೂರ್ತ ಎಲ್ಲ ಮುಗ್ದಿತ್ತು. ಫೋಟೋ ಶೂಟಿಂಗ್ ನಡೆದಿತ್ತು. ಅರುಂಧತಿ ನಕ್ಷತ್ರ ಎಲ್ಲ ತೋರಿಸಿ ಫೋಟೋ ಶೂಟಿಂಗ್ ಮಾಡ್ಸ್ಕೊಂತ ಇದ್ರು ಮದುಮಕ್ಕಳು. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಚೌಟ್ರಿ ಒಳಗಡೆ ಹೋಗೋಣ. ಯಾರ್ಯಾರು ಬಂದಾರೆ ಏನು ಅಂತ ನೋಡೋಣ. ನೋಡಿ, ನಾವೇ ಫಸ್ಟ್ ಬಂದಿರೋದಿನ್ನು ಯಾರು ಬಂದಿದ್ದಿಲ್ಲ. ಎಲ್ಲ ಖಾಲಿ ಖಾಲಿ ಐತಿ ಚೌಟ್ರಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ, ಯಾವ ಥರ ಐತಿ ಅನ್ನಂತೆಲ್ಲ ನೋಡೋಣ. ಇದು ನೋಡ್ರಿ, ಕಲ್ಯಾಣ ಮಂಟಪದ ಬ್ಯಾಕ್ ಸೈಡ್ ಇದು. ಆ ಸೈಡ್ ಏನೈತಲ್ಲ ಅದು ಫ್ರಂಟು, ಇದು ಬ್ಯಾಕ್ ಸೈಡು. ತುಂಬ ಚೆನ್ನಾಗೈತಿ ಕಲ್ಯಾಣ ಮಂಟಪ ಎಲ್ಲ, ದೊಡ್ಡದಾಗಿ ಎಲ್ಲ ಚೆನ್ನಾಗಿತ್ತು ಕಲ್ಯಾಣ ಮಂಟಪ. ಬನ್ನಿ, ಈಗ ಯಾರ್ಯಾರು ಬರ್ತಾರೆ ಏನಂತ ನೋಡೋಣ. ಹಂಗೆ ನಾವೆಲ್ಲ ಕಲ್ಯಾಣ ಮಂಟಪ ಎಲ್ಲ ನೋಡ್ಕೊಂಡು ಬಂದ್ವಿ, ಏನು ಖಾಲಿ ಅದೀವಲ್ಲ ಅಂತಂದೇಳಿ. ನಾವು ಫಸ್ಟೇ ದರ್ಶನ ಮಾಡ್ಕೊಂಬರ್ಬೇಕಾಯ್ತು ಬಾದಾಮಿ ಬನಶಂಕರಿ ಅಮ್ಮಂದು. ಬೇಗ ಬಂದ್ಬಿಟ್ವಿ ನಾವು. ಫಸ್ಟ್ ಲೇಟ್ ಆಗತ್ತೆ ಅಂತಂದೇಳಿ ಇಲ್ಲಿಗೆ ಬಂದ್ವಿ ಮದ್ವೆಗೆ. ಇವರೇ ನೋಡ್ರಿ ನಮ್ಮ ಸಳ ಚಿಕ್ಕಮ್ಮ ಮತ್ತು ಕವಿತಾ ಚಿಕ್ಕಮ್ಮ. ಕವಿತಾ ಚಿಕ್ಕಮ್ಮ ಸಳ ಚಿಕ್ಕಮ್ಮರ ತಂಗಿ ಕವಿತಾ ಚಿಕ್ಕಮ್ಮ, ಅವರು ಮುಂಡ್ರಿ ಒಳಗಿರ್ತಾರ. ಸಳ ಚಿಕ್ಕಮ್ಮ ಬೊಮ್ಮನಹಳ್ಳಿ ಒಳಗಿರ್ತಾಳ. ಇದೆಲ್ಲ ನಮ್ಮ ಫ್ಯಾಮಿಲಿ ಫೋಟೋ ತೆಗ್ಸ್ಕೊಂತ ಇದೀವಿ ನೋಡಿ. ನೋಡಿ, ಅಲ್ಲಿ ನಮ್ಮ ಅಣ್ಣ ಅತ್ತಿಗೆ ಅಣ್ಣನ ಮಗಳು ಬರ್ತಾ ಇದ್ದಾರೆ. ನೀವು ಆಲ್ರೆಡಿ ಇವ್ರು ನೋಡಿದ್ದೀರಿ. ನಮ್ಮ ಮಾಂತೇಶ್ ಅಣ್ಣ ಹಡಗಲಿ ಒಳಗಿರ್ತಾರಲ್ಲ ನಮ್ಮ ಅಣ್ಣ. ನೋಡಿ ಬರ ಗತ್ತು ನೋಡ್ರಿ ನಮ್ಮ ಅಣ್ಣಂದಿಲ್ಲಿ. ಇವರೇ ಮಾಂತೇಶ್ ಅಣ್ಣ. ಇವ್ರ ಮಗನ ಮದುವೆಗೆಲ್ಲ ನಿಮಗೆಲ್ಲ ವೀಡಿಯೋ ಮಾಡಿ ಬ್ಲಾಗ್ ಹಾಕಿದ್ದೀನಲ್ಲ. ಅಲ್ಲಿ ಆ ಕಡೆ ಇದ್ದಾರಲ್ಲ ಅವರು ನಮ್ಮ ಸೋದರತ್ತಿ, ಹೊಸಪೇಟೆ ಒಳಗಿರ್ತಾರೆ, ಗಂಗಮ್ಮತ್ತಿ ಅಂತಂದೇಳಿ. ಅಲ್ಲಿ ಬ್ಲೂ ಕಲರ್ ಲಾಸ್ಟ್ ಸೀರೆ ಉಟ್ಕೊಂಡು ಕೂತ್ಕೊಂಡಿದಾರಲ್ಲ ಅವರು ನಮ್ಮ ನಮ್ಮ ಅಪ್ಪಾಜಿಯೇ ತಂಗಿ. ಈಕಿ ನೋಡಿದ್ರೆ ನಮ್ಮ ಚಿಕ್ಕಮ್ಮನ ಮಗಳು ರಾಜೇಶ್ವರಿ ಅಂತಂದೇಳಿ. ಈಗ ತೋರಿಸಿದ್ನಲ್ಲ ಸರಳ ಚಿಕ್ಕಮ್ಮ ಅಂತಂದೇಳಿ ಅವ್ರ ಮಗಳು. ಇದು ಆಕಿ ರಾಜಿ ಮಗಳು, ನಮ್ಮ ರಾಜೇಶ್ವರಿ ಇದ್ದಾಳಲ್ಲ ಅವ್ರ ಮಗ ಮಗ. ನೋಡಿ, ಮದುಮಗ ಮದುಮಗಳು ಸ್ಟೇಜಿಗೆ ಎಂಟ್ರಿ ಕೊಟ್ಟರು, ಬರ್ತಾ ಇದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸತೀಶ್ ಹಾಗೂ ರೂಪಾ. ಈಗ ಸ್ಟೇಜ್ ಮೇಲೆ ಹೋಗ್ತಾರೆ ಇಬ್ಬರು.
ಈಕೆ ನೋಡ್ರಿ ತ್ರಿವೇಣಿ ಅಂತಂದೇಳಿ, ಈಗ ಮದುವೆ ಆಗ್ತಾ ಇದೆ ಅಲ್ಲ ರೂಪಾ ಅವರ ಸಿಸ್ಟರ್ ತ್ರಿವೇಣಿ ಅಂತ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ಫ್ಯಾಮಿಲಿ. ಈಗ ಇಲ್ಲಿ ಕುರ್ಚಿ ಮೇಲೆ ಕುಂತಾರಲ್ಲ ಇವರೇ ಸೀತಾ ಚಿಕ್ಕಮ್ಮ. ಇವ್ರ ಮಗಳದೇ ಮದುವೆ ಇರೋದು ರೂಪಾ ಅಂತಂದೇಳಿ. ಇವರು ಸೀತಾ ಚಿಕ್ಕಮ್ಮ ಮುಂಡ್ರಿ ಒಳಗಿರ್ತಾರೆ. ಎಲ್ಲರೂ ಆಲ್ the best ಮಾಡಿ. ಎಲ್ಲ ಇದು ಅಷ್ಟು ನಮ್ಮ ಫ್ಯಾಮಿಲಿ ನೋಡಿ. ಆಕೆ ಒಬ್ಬಾಕಿ ಅವ್ರ ಸಿಸ್ಟರ್ ವಿದ್ಯಾ ಅಂತಂದೇಳಿ. ಈಗೆಲ್ಲ ನಾವು ಫೋಟೋ ಶೂಟಿಂಗ್ ಎಲ್ಲ ಮುಗ್ಸ್ಕೊಂಡು ಫೋಟೋ ಗೀಟೋ ತೆಗ್ಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ಅಂತೂ ನನಗೆ ತುಂಬ ಇಷ್ಟ ಆಯಿತು, ಭಾಳ ಚೆನ್ನಾಗಿ ಮಾಡಿಸಿದ್ರು ಅಡುಗೆ ಎಲ್ಲ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ಇದ್ವಲ್ಲ, ಹಂಗಾಗಿ ನಮಗೆಲ್ಲ ಇಷ್ಟ ಆಯಿತು. ರೊಟ್ಟಿ, ಚಪಾತಿ, ಎಣ್ಗಾಯಿ ಪಲ್ಯ, ಶೇಂಗಾ ಚಟ್ನಿ, ಮೊಸರು ಎಲ್ಲ ಚೆನ್ನಾಗಿ ಮಾಡಿಸಿದ್ರು ಊಟ. ನೋಡಿ ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡು ಮತ್ತು ಈಗ ಬಾದಾಮಿ ಬನಶಂಕರಿ ಅಮ್ಮನ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ನೋಡಿ ಅಲ್ಲಿ ನಮ್ಮ ಅಣ್ಣಾರು ಹೋದರು, ನಮ್ಮ ಅಣ್ಣಾರು ಹಿಂದೆ ಬರ್ತಾಯಿದ್ರು, ಅವರು ಹೋದ್ರು ಆ ಕಡೆ ಹಡಗಲಿಗೆ. ನಾವು ಈ ಕಡೆ ಇಲ್ಲಿ ಬಾದಾಮಿ ಬನಶಂಕರಿ ಅಮ್ಮನ ದರ್ಶನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದೀವಿ ನೋಡಿ. ಈಗ ದೇವಸ್ಥಾನ ದರ್ಶನ ಮಾಡ್ಕೊಳಕ ಎಲ್ಲರೂ ಅಮ್ಮನ ದರ್ಶನ ಮಾಡಿ. ಕಾರ್ತಿಕ್ ಮಾಸ ಶುಕ್ರವಾರ ಬಾದಾಮಿ ಬನಶಂಕರಿ ಅಮ್ಮನವರ ದರ್ಶನ ಎಲ್ಲರಿಗೂ ಆಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹಾಂ, ಬೆಳಗಿದ್ವಿ. ಇಡ್ತಾರೆ ಸಾನಿಲ್ ಒಂದು ಈಟ್ ಇದನ್ನ ಚೀಲ ಕೈಲಿ ಜೂಮ್ ಮಾಡ್ತೀವಿ.
ಈಗ ನೋಡಿ ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇದ್ವಿ. ಗದಗೊಳಗೆ ಗಾಡಿ ಸ್ಟಾಪ್ ಮಾಡಿ ಬಾದಾಮಿ ಹಾಲು, ಸೈಸ್ ಬೇಕಂದ್ರೆ ರೈಸು ಎಲ್ಲ ತಿಂತಾ ಇದ್ದಾರೆ.
ನಮ್ಮ ಸಾನು ಬಿಟ್ರು ಮಮ್ಮಿ ಕುಡಿಯಕ್ಕೆ ಹೊಂಟಾಳ.
ನಮ್ಮ ಸಾನು ಮಲ್ಕೊಂಬಿಟ್ಟಿದ್ಲು, ಆಕಿನ ಬಿಟ್ಟೆ ನಾವು ಬಾದಾಮಿ ಜ್ಯೂಸು ಮತ್ತು ಐಸ್ ತಿಂದ್ವಿ. ಬಿಸಿಲು ಭಾಳ ಇತ್ತಂತಂದೇಳಿ.
ತೋರಿಸಿ ಸಾನು ಎದ್ಮೇಲೆ.
ಈಗ ನೋಡಿ ಇದು ಮದ್ಲಗಟ್ಟಿ ಹೋಳಿ ಸಾಯಂಕಾಲ ಆಗಲೇ.
ಸಾಯಂಕಾಲ ಆರು ಗಂಟೆ ಆಗಿತ್ತೇನ ನಾವು ಮದಲಗಟ್ಟಿ ಒಳಗಿದ್ದಾಗ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಹೊಳಿ, ಮದಲಗಟ್ಟಿ ಆಂಜನೇಯ ಟೆಂಪಲ್. ನೋಡಿ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸತೀಶ್ ಮತ್ತು ರೂಪಾ ಮ್ಯಾರೇಜ್ ಬ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿತ್ತಾ? ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಹಾಕಿ. ಎಲ್ಲ ನಾ ಹಾಕಂಥ ವಿಡಿಯೋ ಫಸ್ಟ್ ನಿಮಗೆ ಬರ್ತಾವು. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ನಮಸ್ಕಾರ.